ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರೋಪ ಪೂಜಾರಿ. ಎಂದಿನಂತೆ ಇಂದು ಕೂಡ ಒಂದು ಪುಸ್ತಕ ಓದಿದ್ದೆ. ಈ ಪುಸ್ತಕ ಒಂದು ಕಥೆಯ ಪುಸ್ತಕ ಆಗಿದ್ದು, ಕಥೆಯೆಲ್ಲ ಓದ ಆದ ನಂತರ ಕೊನೆಯ ಸಾಲುಗಳಿರ್ತಾವಲ್ಲ, ಆ ಸಾಲುಗಳು ನಂಗೆ ತುಂಬಾ ಇಷ್ಟ ಆಯ್ತು. ಆ ಸಾಲುಗಳು ಹೀಗಿವೆ: ಕೊನೆಯ ಕ್ಷಣದವರೆಗೂ ಕಾಯುತ್ತೇನೆಂದು ಕುಳಿತರೆ ಎಲ್ಲಾ ಕೊನೆಯ ಕ್ಷಣಗಳು ಆನಂದದಿಂದಲೇ ಕೂಡಿರುವುದಿಲ್ಲ. ಬದಲಾಗಿ ಸಮುದ್ರದಲ್ಲಿ ಎದ್ದ ರಕ್ಕಸದ ಅಲೆಯಂತಹ ದುಃಖಗಳು ಕೂಡ ಕೊನೆಯ ಕ್ಷಣದಲ್ಲಿ ಬರುವ ಸಾಧ್ಯತೆ ಇರುತ್ತದೆ. ಅಂದ್ರೆ ಏನ್ ಗೊತ್ತಾ, ನಮ್ಮ ಏನ್ ಇರ್ತೀವಲ್ಲ, ಎಲ್ಲ ನಾಳೆ ಸರಿ ಹೋಗ್ಬೋದು, ನಾಡ್ದು ಸರಿ ಹೋಗ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ಅದು ಎಲ್ಲ ಸರಿ ಹೋಗ್ಬಿಡುತ್ತೆ ಬಿಡಿ, ಎಲ್ಲ ಕೊನೆ ಗಳಿಗೆ ತನಕ ಕಾಯೋಣ, ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತೀವಲ್ಲ, ಹಾಗೆ ಅನ್ಕೊಳ್ಳೋದು ತಪ್ಪು. ಯಾಕಂದ್ರೆ ಎಲ್ಲಾ ಅಂತ್ಯಗಳು ಕೂಡ ಸಂತೋಷದಿಂದಲೇ ಕೂಡಿರೋದಿಲ್ಲ, ಹೇಗ್ ಬರೋದಿಲ್ಲ. ಈಗಿರುವ ಕಷ್ಟಕ್ಕಿಂತ ಅತಿ ಹೆಚ್ಚು ಕಷ್ಟಗಳು ಕೂಡ ಕೊನೆಯ ಅಂತ್ಯದಲ್ಲಿ ಬರಬಹುದು, ಆಯ್ತಾ? ಹಾಗಾಗಿ ನೀವೇನ ಅತಿಯಾದ ಭರವಸೆ ಏನೇ ಇರುತ್ತಲ್ಲ, ಅದು ನೀವು ಪ್ರಾರಂಭದಲ್ಲೂ ಕೂಡ ಇಡಬಾರ್ದು ಮತ್ತು ಅಂತ್ಯದಲ್ಲೂ ಕೂಡ ಇಡಬಾರ್ದು. ನೀವ್ ಏನ್ ಪ್ರಯತ್ನ ಮತ್ತ ಏನು ಫೋಕಸ್ ಮಾಡ್ತಿರ್ತೀರಲ್ಲ ಕೆಲಸದ ಮೇಲೆ, ಆ ಒಂದು ಭರವಸೆ ಮೇಲೆ ಮಾತ್ರ ನೀವು ಅತಿಯಾದ ನಂಬಿಕೆ ಇಡ್ಬೇಕು, ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿ. ಅದ್ಬಿಟ್ಟು ಇದು ಖಂಡಿತವಾಗಿಯೂ ಖಚಿತವಾಗಿಯೂ ನಾನು ಸಾಧಿಸೇ ಬಿಡ್ತೀನಿ, ಇದ್ರಲ್ಲಿ ನಾನು ಗೆದ್ದೇ ಬಿಡ್ತೀನಿ, ಅಥವಾ ಕೊನೆಯ ಅಂತ್ಯದಲ್ಲಿ ಎಲ್ಲವೂ ಜಯ ಸಿಗ್ಬಿಡುತ್ತೆ ಅಂತ ಹೇಳಿ ನಾವು ಭರವಸೆದಲ್ಲಿ ಯಾವತ್ತೂ ಇರಕ್ ಹೋಗ್ಬಾರ್ದು ಅಂತ ಹೇಳಿ ಈ ಒಂದು ಕಥೆಯ ಸಾರಾಂಶ ನಮ್ಗೆ ಹೇಳುತ್ತೆ. ಇದು ಅಂತ್ಯದಲ್ಲಿ ಈ ಸಾಲುಗಳು ನಂಗೆ ತುಂಬಾ ಇಷ್ಟ ಆಯ್ತು. ಈ ಸಾಲು ಒಂದೇ ನಮ್ಗೆ ತಿಳಿಸ್ಬಿಡುತ್ತೆ ನಾವು ಹೇಗಿರ್ಬೇಕು, ನಾವು ಅಂತ್ಯವನ್ನ ಹೇಗೆ ಸ್ವೀಕರಿಸ್ಬೇಕು, ಹೇಗೆ ಸ್ವೀಕರಿಸಿಕೊಳ್ಬೇಕು, ಪ್ರಾರಂಭದಲ್ಲಿ ನಾವ್ ಹೇಗಿರ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ಈ ಸ್ಟೋರಿಯಲ್ಲಿದೆ. ಇದೊಂದು ಶಾರ್ಟ್ ಆಗಿ ನಾನ್ ನಿಮ್ಗೆ ಹೇಳ್ತಿರೋದು. ನಿಮ್ಮ ಜೀವನದಲ್ಲಿ ಒಂದೊಂದು ವಿಷಯಗಳಿರ್ತವೆ, ಎಲ್ಲ ನಾಳೆ ಸರಿ ಹೋಗ್ಬಿಡುತ್ತೆ, ನಾಕ್ ನಾಡ್ದು ಸರಿ ಹೋಗುತ್ತೆ ಅಂತ ಹೇಳಿ ನೀವ್ ಏನ್ ಅನ್ಕೊಂಡಿರ್ತಾರಲ್ಲ, ಅದು ಕಂಪ್ಲೀಟ್ ಆಗಿ ಆಗುತ್ತೆ ಅಂತ ಅನ್ಕೋಬೇಡಿ, ಆಯ್ತಾ? ಆಗುತ್ತೋ ಇಲ್ಲೋ, ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ಕೊಂಡು ಒಂದ್ರ ಮೇಲೆ ಭರವಸೆ ಇಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much video ನೋಡಿದ್ದಕ್ಕೆ.